ಗಣೇಶನಿಗೆ ಗರಿಕೆ ಅತಿ ಪ್ರಿಯವಾದ ಅರ್ಪಣೆ. ಗರಿಕೆಯನ್ನು ದೂರ್ವೆ ಎಂದು ಕರೆಯುತ್ತಾರೆ. ಈ ಹುಲ್ಲು ಎಲ್ಲೆಂದರಲ್ಲಿ ಸುಲಭವಾಗಿ ಬೆಳೆಯುತ್ತದೆ. ಆದರೆ ದೇವರಲ್ಲಿ, ವಿಶೇಷವಾಗಿ ಗಣಪತಿಯಲ್ಲಿ ಇದಕ್ಕೆ ಅತಿ ಮಹತ್ವವಿದೆ. ಆಯುರ್ವೇದದ ಪ್ರಕಾರ ದೂರ್ವೆಯ ರಸ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಗುಣವನ್ನು ಹೊಂದಿದೆ. ಇದಲ್ಲದೆ ಗಣೇಶನ ಪೂಜೆಯಲ್ಲಿ ಗರಿಕೆ ಬಳಸುವುದರ ಹಿಂದೆ ಒಂದು ಅದ್ಭುತ ಪೌರಾಣಿಕ ಕಥೆಯೂ ಇದೆ. ಆ ಪೌರಾಣಿಕ ಕಥೆಯನ್ನು ಕೂಡ ಈಗ ನಿಮಗೆ ತಿಳಿಸಿಕೊಡುತ್ತೇನೆ, ಬನ್ನಿ. ಒಮ್ಮೆ ಅನಲಾಸುರ ಎಂಬ ರಾಕ್ಷಸನು ಸ್ವರ್ಗದಲ್ಲಿ ಭಾರೀ ತೊಂದರೆ ಸೃಷ್ಟಿಸಲು ಶುರು ಮಾಡಿದ. ಅವನ ಕಣ್ಣುಗಳಿಂದ ಬೆಂಕಿ ಹೊರಹೊಮ್ಮಿ ಬಂದವರನ್ನೆಲ್ಲ ಸುಡ್ತಾ ಇತ್ತು. ದೇವತೆಗಳು ಭಯದಿಂದ ಗಣೇಶನ ಮೊರೆ ಹೋಗಿದ್ರು. ಗಣೇಶ ಮತ್ತು ಅನಲಾಸುರನ ನಡುವೆ ಭೀಕರ ಯುದ್ಧ ನಡೆಯಿತು. ಆ ಸಮಯದಲ್ಲಿ ಗಣಪತಿ ವಿರಾಟ ರೂಪ ತಾಳಿ ರಾಕ್ಷಸನನ್ನು ನುಂಗಿಬಿಟ್ಟರು. ಆದರೆ ಆ ಬೆಂಕಿಯ ತಾಪ ಗಣೇಶನ ದೇಹದಲ್ಲೇ ಹರಡಿಕೊಂಡು ಉಷ್ಣಾಂಶ ಹೆಚ್ಚಾಯಿತು. ಗಣಪತಿ ಹೊಟ್ಟೆ ನೋವಿನಿಂದ ತುಂಬ ತೊಂದರೆ ಅನುಭವಿಸಿದರು. ದೇವತೆಗಳು ಎಷ್ಟೇ ಪರಿಹಾರ ಹುಡುಕಿದರೂ ಫಲವಾಗಲಿಲ್ಲ. ಆಗ ಋಷಿಗಳು ಗರಿಕೆಯನ್ನು ಗಣೇಶನ ದೇಹದ ಮೇಲೆ ಇಟ್ಟರು. ಅದ್ಭುತ! ತಕ್ಷಣವೇ ಉಷ್ಣಾಂಶ ಕಡಿಮೆಯಾಯಿತು, ಹೊಟ್ಟೆ ನೋವು ಶಮನವಾಯಿತು. ಅಂದಿನಿಂದಲೇ ಗಣೇಶನಿಗೆ ಗರಿಕೆ ಅತ್ಯಂತ ಪ್ರಿಯ. ಭಕ್ತರು ದೂರ್ವೆ ಅರ್ಪಿಸಿದರೆ ಅವರಿಗೆ ಆಶೀರ್ವಾದ ನೀಡುತ್ತೇನೆ ಎಂದು ಗಣಪತಿ ವಾಗ್ದಾನ ಮಾಡಿದರು. ಇದೇ ಕಾರಣದಿಂದ ಇಂದಿಗೂ ಗಣಪತಿ ಪೂಜೆಯಲ್ಲಿ ಗರಿಕೆ ಅರ್ಪಿಸುವುದು ಶ್ರೇಷ್ಠವೆಂದು ನಂಬಲಾಗುತ್ತಿದೆ. ಪೂಜೆಯಲ್ಲಿ ಗರಿಕೆ ಬಳಸುವುದರ ಹಿಂದೆ ಮತ್ತೊಂದು ಪೌರಾಣಿಕ ಕಥೆಯೂ ಇದೆ. ಒಮ್ಮೆ ಗಣಪತಿ ಧ್ಯಾನಮಗ್ನನಾಗಿದ್ದ ವೇಳೆ ಮದುವೆಯಾಗುವ ಆಸೆಯಿಂದ ಒಬ್ಬ ಅಪ್ಸರೆಯು ಗಣಪತಿಯ ಧ್ಯಾನಭಂಗ ಮಾಡಿ ಗಣೇಶನಿಗೆ ಪ್ರೇಮ ನಿವೇದನೆ ಮಾಡಿದಳು. ಆದರೆ ಗಣೇಶ ಆ ಬೇಡಿಕೆಯನ್ನು ಒಪ್ಪಲಿಲ್ಲ. ಇದರಿಂದ ಕೋಪಗೊಂಡ ಅಪ್ಸರೆ ಗಣೇಶನಿಗೆ ಶಾಪವನ್ನು ನೀಡಿದಳು. ಆ ಶಾಪದಿಂದ ಗಣೇಶನಿಗೆ ತಡೆಯಲಾರದಷ್ಟು ದಾಹ ಉಂಟಾಯಿತು. ಅದನ್ನು ಕಡಿಮೆ ಮಾಡಲು ಗಣೇಶ ಅವರ ಸಮೀಪದ ಗರಿಕೆಯನ್ನು ತಲೆಯ ಮೇಲೆ ಇಟ್ಟರು. ಅದ್ಭುತ! ತಕ್ಷಣವೇ ದಾಹ ಕಡಿಮೆಯಾಯಿತು. ಇದೇ ಕಾರಣದಿಂದ ಗಣೇಶನ ಪೂಜೆಯಲ್ಲಿ ದೂರ್ವೆ ಅಥವಾ ಗರಿಕೆ ಸಮರ್ಪಿಸುವ ಸಂಪ್ರದಾಯ ಪ್ರಾರಂಭವಾಗಿ ಬಿಟ್ಟಿತು. ಸಾಮಾನ್ಯವಾಗಿ 5, 7 ಅಥವಾ 21ರಂತೆ ಸಂಖ್ಯೆಯಲ್ಲಿ ಗರಿಕೆಯನ್ನು ಅರ್ಪಿಸಲಾಗುತ್ತದೆ. ಕೆಲವರು ಹಾರವಾಗಿ ಹಾರಿಸಿ ಕೂಡ ಅರ್ಪಿಸುತ್ತಾರೆ. ಪುರಾಣಗಳಲ್ಲಿ ರಾವಣ ಕೂಡ ಪ್ರತಿದಿನ ಗಣೇಶನಿಗೆ ಗರಿಕೆ ಸಮರ್ಪಿಸುತ್ತಿದ್ದಾಗಿ ಉಲ್ಲೇಖವಾಗಿದೆ.
ಗರಿಕೆ ಜೊತೆಗೆ ಗಣೇಶನಿಗೆ ಬಿಳಿ ಎಕ್ಕದ ಹೂವು ಅರ್ಪಿಸಲ್ಪಡುತ್ತದೆ. ಪೌರಾಣಿಕ ಕಥೆಯ ಪ್ರಕಾರ ಪಾರ್ವತಿ ದೇವಿಯು ಶಿವನಿಗೆ ಪ್ರಿಯವಾದ ಎಕ್ಕದ ಹೂವುಗಳನ್ನು ಅರ್ಪಿಸಿ ಆತನನ್ನು ಸಂತೋಷ ಪಡಿಸಿದ್ದಳು. ಅದರಿಂದಲೇ ಈ ಹೂವು ಗಣೇಶನಿಗೂ ಬಹಳ ಇಷ್ಟ. ಬಿಳಿ ಎಕ್ಕದ ಗಿಡವು ಗಣೇಶನ ನೆಲೆಸಿರುವ ಸ್ಥಳವೆಂದು ನಂಬಲಾಗುತ್ತದೆ. ಹಾಗಾಗಿ ಪೂಜೆಯಲ್ಲಿ ಇದರ ಹೂವು ಬಹಳ ಶ್ರೇಷ್ಠವಾಗಿದೆ. ಹೂವನ್ನು ಹಾರವಾಗಿ ಅರ್ಪಿಸುವ ಪರಂಪರೆಯೂ ಇದೆ. ಎಕ್ಕದ ಗಿಡವನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಕಲ ತೊಂದರೆಗಳು ನಿವಾರಣೆಯಾಗುತ್ತವೆ. ಮಾಟ, ಮಂತ್ರ ಅಥವಾ ದುಷ್ಟ ಶಕ್ತಿಗಳ ತೊಂದರೆಗಳೇ ಇರುವುದಿಲ್ಲ. ಆಯುರ್ವೇದದಲ್ಲಿ ಬಿಳಿ ಎಕ್ಕದ ಗಿಡವನ್ನು ಬಹಳ ಪ್ರಾಮುಖ್ಯತೆ ನೀಡಲಾಗಿದೆ. ಎಕ್ಕದ ಬೇರನ್ನು ಅರೆದು ನೀರಿನಲ್ಲಿ ಬೆರೆಸಿ ಕುಡಿಸಿದರೆ ವಿಷ ನಾಶವಾಗುತ್ತದೆ ಎನ್ನಲಾಗುತ್ತದೆ. ಇದನ್ನೇ ಹಲವು ಆರೋಗ್ಯ ಸಮಸ್ಯೆಗಳಿಗೂ ಸಹ ಉಪಯೋಗಿಸಲಾಗುತ್ತದೆ. ಆದ್ದರಿಂದ ಭಕ್ತರೇ, ನಿಮ್ಮ ಪ್ರಾರ್ಥನೆಗಳಲ್ಲಿ ಗರಿಕೆ ಮತ್ತು ಬಿಳಿ ಎಕ್ಕದ ಹೂವನ್ನು ಸಮರ್ಪಿಸಿ. ಗಣೇಶನ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರುತ್ತದೆ.